टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸತ್ತೋಳು ನಮ್ಮ ಅಕ್ಕನ ಮಗಳು ಸರ್. ಸ್ಟಾರ್ಟಿಂಗ್ ಸತ್ತೋದವಳು ನಮ್ಮ ಅಕ್ಕ, ಇವಾಗ ಸತ್ತೋಗಿರೋದು ನಮ್ಮ ಅಕ್ಕ. ಇದಕ್ಕೆಲ್ಲ ಕಾರಣ ಅವನು Hari krishna ಅನ್ನೋನೇ ಕಾರಣ. ನಮ್ಮ ಅಕ್ಕನ ಮಗಳನ್ನ ಲವ್ ಮಾಡ್ತೀನಿ ಅಂತ ಮಾಡಿ, ನಮ್ಮ ಅಕ್ಕನ ಮಗಳನ್ನ ಲವ್ ಮಾಡ್ತೀನಿ ಅಂತ ಮಾಡಿ ಅವಳು ಎಲ್ಲೆಲ್ಲಿಗ ಕರ್ಕೋಗಿ ಲಾಡ್ಜ್ಗೆಲ್ಲ ಕರ್ಕೋಗಿ ಮಾಡ್ಬಾರ್ದು ಕೆಲಸ ಮಾಡಿ, ವಿಡಿಯೋಸು ಫೋಟೋಸು ಎಲ್ಲ ಇಟ್ಕೊಂಡು ಅವಳು ಮೊಬೈಲಲ್ಲೆಲ್ಲ ಚಾಟಿಂಗ್ ಮಾಡೋದೆಲ್ಲ ಐತಲ್ಲ ಮೊಬೈಲಲ್ಲಿ ಸರ್. ನನ್ನ ಮೊಬೈಲಲ್ಲಿ ಪ್ರತಿಯೊಂದು ಐತೆ. ಅವಳಿಗೆ ಬ್ಲ್ಯಾಕ್ ಮ್ಯಾನ್ ಮಾಡಿ ಎದುರಿಸಿ ಅವಳು ಟ್ರೈನಿಂಗ್ ನೆಗ್ದಿ ಸಾಯೋ ಥರ ಮಾಡಿ ಇವಾಗ ಲಾಸ್ಟ್ಗೆ ಪೊಲೀಸ್ನವರು ನ್ಯಾಯ ಕೊಡ್ದಂತಾನೆ, ನ್ಯಾಯ ಕಂಪ್ಲೇಂಟ್ ಕೊಡೋಕೋರೆ ಕಂಪ್ಲೇಂಟ್ ತಕದಂತಾನೆ ಇವಾಗ ನಮ್ಮ ಅಕ್ಕನ ಸಾಯಕ್ಕೆ ಅವರೇ ಕಾರಣ ಪೊಲೀಸ್ನವರೇ
ಇಲ್ಲಿ ನೋಡಿ ಸರ್, ಈಗ ಏನ್ ಅವ್ರಿಬ್ರು ಲವ್ ಮಾಡ್ತಿದ್ರ ಸರ್?
ಸರ್. ಲವ್ ಮಾಡ್ತೀನಿ ಅಂತ ಮಾಡಿ ಅಲ್ಲಿ ಲಾಡ್ಜ್ಗೆಲ್ಲ ಕರ್ಕೋಗಿ ಏನೇನೋ ಮಾಡಿ ಕತೆಗಳು ಮಾಡಿ ಲಾಸ್ಟ್ಗೆ ಫೋಟೋಸ್ ವೀಡಿಯೋಸ್ ಎಲ್ಲ ಏನೋ ಮಾಡಿ ಆ ಹುಡುಗಿಗೆ ಬ್ಲ್ಯಾಕ್ ಮ್ಯಾನ್ ಥರ ಮಾಡಿ ಎದುರಿಸಿ ಲಾಸ್ಟ್ಗೆ ಆ ಹುಡುಗಿ ಸಾಯಿ ಥರ ಮಾಡವಳೆ ಅವನು. ಲಾಸ್ಟ್ಗೆ ಹುಡುಗಿ ಸತ್ ಮೇಲೆ ಇವಾಗ ನ್ಯಾಯ ಸಿಗ್ತಿರೋದಕ್ಕೆ ನಮ್ಮ ಅಕ್ಕ ಸತ್ತಿರೋದು.
ಅವರು ಒಂದು ಕೊರಗ್ತಿದ್ರ ಪಾಪ ಮಗಳು ಸತ್ತ ಮೇಲೆ.
ಮಗಳು ಸತ್ ಮೇಲೆ ಫುಲ್ ವೀಕ್ ಆಗ್ಬಿಟ್ಟಿದ್ರು ಸರ್. ಅದರಿಂದ ಅದ ಕಾರಣಕ್ಕೋಸ್ಕರ ನ್ಯಾಣಕನ್ ಸತ್ತಿದ್ದಾರೆ ಸರ್.
ನಿಮ್ಮ ಹುಡುಗಿ ಯಾವತ್ತೇನು ಹೇಳ್ಕೊಂಡಿರಲಿಲ್ಲ ಲವ್ ಮಾಡೋದ್ರ ಬಗ್ಗೆ?
ಯಾರ ಜೊತೆಲೂ ಹೇಳಿಲ್ಲ ಸರ್. ನಾವು ಮೊಬೈಲಲ್ಲಿ ಚಾಟಸ್ ಎಲ್ಲ ಮಾಡಿದೇವಲ್ಲ, ಅವೆಲ್ಲ ಡೀಟೇಲ್ಸ್ ಸಿಕ್ಕಿದ್ಮೇಲೆ ತಗೋಗಿ ಪೊಲೀಸ್ ಸ್ಟೇಷನ್ಗೆ ತಗೋಗಿ ಎಲ್ಲ ಕೊಟ್ಟು ಇದು ಮಾಡಿದ್ರು ಕಂಪ್ಲೇಂಟ್ ರಿಸೀವ್ ಮಾಡಿಲ್ಲ ಸರ್ ಯಾರು.
ಏನ್ ಹೇಳ್ತೀರ ಪೊಲೀಸರು, ಏನ್ ಮಾಡಿದ್ರು ನಿಮ್ಗೆ?
ಪೊಲೀಸ್ನವ್ರು ಏನು ಹೇಳ್ತಾರೆ, ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ತಗೋತಾರೆ ಅಂತ ಹೇಳ್ತಾರೆ. ಅವ್ರು ಕೇಳಿದ್ರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲಪ್ಪ, ಅಲ್ಲಿದು ರೈಲ್ವೆ ಡಿಪಾರ್ಟ್ಮೆಂಟ್ ಒಳಗೆ ಇದೇ ಐತಲ್ಲ, ಅಲ್ಲಿದ್ ಮಾತ್ರ ನಾವು ಇದು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಅವರು.
ಫೋನ್ ಇಸ್ಕೊಂಡು 3 ದಿನ ಆಯ್ತು, 21 ದಿನ ಆಯ್ತು ಫೋನ್ ಇಸ್ಕೊಂಡು.
ಹಾಂ, ಎಷ್ಟು ಎಷ್ಟು ಜನ ಅವ್ರಿಗೆ ನಾವು ಹೇಳಿ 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 ಸಾಕಾಯ್ತು ಸರ್.
ಅವ್ರ ಮನೆ ರೆಸ್ಪೆಕ್ಟ್ ಕೊಡ್ತಾರೆ, ನಮ್ಮ ಮನೆ ಕೊಡ್ತಾರೆ ಸರ್.
ಸರ್, ಈಗ ಲವ್ ಮಾಡೋ ಹೆಸರಲ್ಲಿ ಆಕೆನ ಬಳಸ್ಕೊಂಡಿದ್ರು ಏನ್ ಹೇಳಿ, ಏನ್ ಹೆಂಗೆ?
ಹ್ಞೂ, ಹೌದು ಹೌದು ಸರ್, ಹೌದು ಹೌದು. ಅದೇ ಲವ್ ಮಾಡಿ ಹೆಸರಲ್ಲಿ ಬಳಸ್ಕೊಂಡು ಇವನೊಂದು ಹುಡುಗಿ ಅಲ್ಲ ಸರ್, 3-4 ಹುಡುಗಿ ಫೋಟೋಗಳು ಇದಾವೆ ನಮ್ಮ ಹತ್ರ. 3-4 ಹುಡುಗಿರ್ಗೂ ಅದೇ ಥರ ಮಾಡಿದ್ದಾನೆ.
ಸರಿ, ಆಮೇಲೆ ಏನು ಬ್ಲಾಕ್ ಮೇಲ್
ಎಂಗೇಜ್ಮೆಂಟ್ ಬೇರೆ ಎಂಗೇಜ್ಮೆಂಟ್ ಮಾಡ್ತೀನಿ ಅಂತ ಹೇಳಿ
ಇರಲ್ಲ ಒಂದು ನಿಮಿಷ.
ಮಾಡ್ತಿದ್ರಾ? ಆ ಹುಡುಗಿಗೆ ಬ್ಲಾಕ್ ಮೇಲ್ ಮಾಡ್ತಿದ್ರಾ?
ಹೌದು ಸರ್, ಎದುರಿಸಿ ಬ್ಲಾಕ್ ಮೇಲ್ ಮಾಡೇ ಟ್ರೈನಿಂಗ್ ನೆಗ್ದಿರೋದು ಸರ್. ಅವಳು ನೆಗೆ ಅಂತ ಹುಡುಗಿನೇ ಅಲ್ಲ ಅವಳು.
ಈಗ ಅವ್ರ ತಾಯಿ ಯಾಕೆ ಮಾಡ್ಕೊಂಡ್ರು?
ಅವ್ರ ತಾಯಿ ನ್ಯಾಯ ಸಿಗ್ತಿರೋದಕ್ಕೋಸ್ಕರ ಇವಾಗ ನೇಣಕಂದು ನನ್ನ ಮಗಳಿಗೆ ಹಿಂಗಾಯ್ತಲ್ಲ ಅನ್ನೋದಕ್ಕೋಸ್ಕರ ನಾವು ಅಂದ್ಬಿಟ್ಟು ನೇಣಕಂದಿರೋದು.
ಮೊದ್ಲೇನಾರು ಹೇಳ್ಕೊಂಡಿಲ್ಲ ಅಂದ್ರೆ ಸಾಯಕ್ಕಿಂತ ಮುಂಚೆ ಆ ಹುಡುಗಿ ಏನಾರು ಹೇಳ್ಕೊಂಡಿಲ್ಲ
ಇಲ್ಲ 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 ಸರ್, ನಮ್ಮ ಹತ್ರ ಏನು ಹೇಳಿಲ್ಲ ಸರ್, ಏನು ಹೇಳಿಲ್ಲ ನಮ್ಮ ಹತ್ರ ಏನು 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 ಹೇಳಿಲ್ಲ.
ಈ ತರ ಟಾರ್ಚರ್ ಕೊಡ್ತಾನೆ?
ಹೇಳಿದ್ರೆ ಏನಾದ್ರು ಮಾಡ್ಬೋದಾಗಿ ಸರ್, ಏನು ಹೇಳಿಲ್ಲ.
ಏನ್ ಸರ್, ನಿಮ್ಮ ಮೇಲೆ ಕಂಪ್ಲೇಂಟ್ ಆಯ್ತು, FIR ಆಯ್ತು, ಅವ್ರ ಮೇಲೆ ಆಗ್ಲಿಲ್ಲ FIR, ಕ್ರಮ ಆಗ್ಲಿಲ್ಲ ಅವ್ರ ಮೇಲೆ?
ಇಲ್ಲ ಸರ್, ಇಲ್ಲ ಇಲ್ಲ. ನಾವು ಕೇಳೋಕೆ ಹೋದಕ್ಕೆ ನಮ್ಮ ಮೇಲೆ FIR ಮಾಡಿದ್ದಾರೆ ಪೊಲೀಸ್ನವರು.
ಹ್ಮ್ ಹ್ಮ್ ಹ್ಮ್
ಲಾಠಿ ಚಾರ್ಜ್ ಮಾಡಿದ್ದಾರೆ ನಮ್ಮ ಹುಡುಗರುಗಳಿಗೆ, ಒಂದು 10-12 ಹುಡುಗರಿಗೆ.
ಏನಕ್ಕೆ ಮಾಡಿದ್ರಿ ತಾರತಮ್ಯ ಪೊಲೀಸ್ನವರು? ಏನ್ ನಿರ್ಲಕ್ಷ್ಯ ಹಾಕಿದ್ದು?
ಏನು ಗೊತ್ತಿಲ್ಲ ಸರ್, ಅವ್ರ ಹತ್ರ ದುಡ್ಡು ಪಡ್ಡು ತಗೊಂಡಿರ್ಬೋದು ಇವ್ರು ಪೊಲೀಸ್ನವರು. ತಗದಂತಾನೆ ಏನು ವ್ಯವಹಾರಗಳು ನಡೆಯಲ್ವಲ್ಲ ಸರ್, ತಗೊಂಡೇ ಮಾಡ್ತಾ ಇರೋದು ಇವರು.
ಹೌದು, ತಗೊಂಡವ್ರೆ ಅಂತ.
ಟ್ರಿಪಲ್ ಸ್ಟಾರ್ಗೆ ನಾನು ಹೋಗಿ 4 ಜನ ಇವಾಗ ಹೇಳಿದ್ನಲ್ಲ ಸರ್ ಅಲ್ಲೇನೆ, ಹಾಂ, 4 ಜನ ಹೋಗಿ ಹೋಗಿ ಬಾಳ್ಗಟ್ಟಿ ಇಲ್ಲ ನಿಮ್ಮ ಕಂಪ್ಲೇಂಟ್ ಹಂಗೆ ತಗೊಳಕ್ಕಾಗಲ್ಲ, ರೈಲ್ವೆ ಸ್ಟೇಷನ್ ಅವ್ರು ಕೊಡಿ ಅಂತಾರೆ.
ಹ್ಮ್
ರೈಲ್ವೆ ಸ್ಟೇಷನ್ಗೆ ಫೋನ್ ಮಾಡಿದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಇದ್ರ ಬಗ್ಗೆ ನಮ್ಗೆ ನ್ಯಾಯ ಕೊಡೋರು ಯಾರು ಹೇಳಿ? ನ್ಯಾಯ ಕೊಡೋರು ಯಾರು?
ಹುಡುಗ ಎಲ್ಲ ಪರ್ಸನಲ್ ಎಲ್ಲ ಬಳಸ್ಕೊಂಡ್ಬಿಡಿಯಲ್ಲ ಸರ್.
ಹಾಂ, ಬಳಸಿದ್ದೇನೆ ಸರ್, ಎಲ್ಲ ಪ್ರತಿಯೊಂದು ಮಾಡಿದ್ದೇನೆ ಸರ್. ಪ್ರತಿಯೊಂದು ಮಾಡಿ ಲಾಸ್ಟ್ಗೆ ಆ ಹುಡುಗಿ ಟ್ರೈನಿಂಗ್ ನೆಗೆ ಥರ ಮಾಡಿದ್ದಾನೆ.
ಆ ಹುಡುಗಿನ
ಎದುರಿಸಿ ಪದರಿಸಿ ಬ್ಲ್ಯಾಕ್ ಮೇಲ್ ಮಾಡಿ EDS photos ಎಲ್ಲ ಇದ್ದಾವಂತ ಅವನ ಹತ್ರ.
ಮಾನಸಿಕವಾಗಿ ಹಿಂಸೆ
ಅದೇ ಅವ್ರಿಬ್ರು ಜೊತೆಗಿರುವಂತಾರೆ ಫೋಟೋಸ್ ಸರ್?
ಅವ್ನ ಮೊಬೈಲ್ ಹೌದು ಸರ್, ಇದಾವಂತ ಅವ್ನ ಮೊಬೈಲಲ್ಲಿ. ಮೊಬೈಲು ಹೊಸ, ಬರೀ ಮೊಬೈಲ್ ಹೊಸ ಮಾಡ್ಕೊಳಕ್ಕಾಗಿಲ್ಲ ಇವ್ರು ಪೊಲೀಸ್ನವರು. ಇವರು ಅವ್ರ ಮನೆ ಹತ್ರ ಹೋಯ್ತೀವಿ ಅಂತಾರೆ, ಹೋಗೋದೇ ಇಲ್ಲ. ಅವ್ರ ಮನೆ ಹತ್ರ ಮಾಮೂಲಿ ಆರಾಮಾಗಿ ಊಟ ಮಾಡ್ಕೊಂಡು ಅವ್ರ ಅಪ್ಪ ಅಮ್ಮ ಎಲ್ಲ ಕರೆಕ್ಟಾಗಿ ಅವ್ರ ತಾಯಿ ಹೇಳ್ತಾಳೆ, ಹೋದ್ರೆ ನನ್ನ ಮಗನ್ನ ಅದಕ್ಕೆ ಬಿಟ್ಟಿದ್ದೀನಿ ನಾನು.
ಈಗ ನಿಮ್ಮ ಅಕ್ಕನ ಸಾವು ಒಂದು ರೀತಿ ಪೊಲೀಸ್ನ ನೆಗ್ಲಿಜೆನ್ಸಿ ಕಾರಣ.
ಹಾ, ಪೊಲೀಸ್ನವರೇ ಕಾರಣ ಇದಕ್ಕೆ. ಅವ್ರ ನಿರ್ಲಕ್ಷ್ಯದಿಂದಲೇ ನಮ್ಮ ಅಕ್ಕ ಸಾಯ್ಬೇಕಾದ್ರೆ ಕಾರಣ. ನ್ಯಾಯ ಸಿಗ್ತಿರೋದಕ್ಕೆ ನಮ್ಮ ಅಕ್ಕ ನೆಣಕಂಡ್ ಸತ್ತಿರೋದು.
ಅವತ್ತೇ ಪೊಲೀಸ್ನವರು ಎಚ್ಚೆತ್ಕೊಂಡು ಕ್ರಮ ವಹಿಸಿದ್ರು.
ಹಾ, ಪಕ್ಕ ಏನೂ ಆಯ್ತಿರ್ಲಿಲ್ಲ.